Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ದೇವಯಾನಿ ಮನೆಯವ್ರ ಮಾತನ್ನೆಲ್ಲ ಕೇಳ್ಕೊಂತ ನಿಂತಿರ್ತಾರೆ. ನಂತರ ದೇವಯಾನಿ ಹೇಳ್ತಾರೆ, ಅಲ್ಲ ಬಾವ, ನಾನು ಒಂದು ವಿಷಯನ ಗಮನಿಸಿದೆ. ಎಲ್ಲರೂ ಕೂಡ ಭೂಮಿ ಮತ್ತೆ ಅಜಿತ್ ಹತ್ರ ಮಾತಾಡ್ತಿರುವಾಗ ಅಜಿತ್ ಮಾತನ್ನೆಲ್ಲ ಕೇಳಿ ಅವ್ರ ಮದುವೆ ವಿಷಯದಲ್ಲಿ ನಾವು ಕನ್ವಿನ್ಸ್ ಆದ್ವಿ. ನಮ್ಮ ಅಂಜು ಒಂದು ಕ್ವಶನ್ ಕೇಳಿದ್ಲಲ್ಲ ಭೂಮಿ ಹತ್ರ, ಭೂಮಿ ಏನೇನೋ ಹೇಳಿ ಕೊನೆಗೆ ಸತ್ಯ ಹೇಳ್ತಾ ಇದ್ದೀನಿ, ಎಲ್ಲರೂ ತಿಳ್ಕೊಂಡಿರೋ ಹಾಗೆ ನನ್ನ ಮತ್ತೆ ಸಾಹೇಬ್ರ ಮಧ್ಯ ಮದ್ವೆ ಅಂದ್ಲು. ಅಷ್ಟರಲ್ಲಿ ಭೂಮಿ ಅಂತ ಅಜಿತ್ ಹೇಳಿ ಆ ಮಾತನ್ನ ಅಲ್ಲಿಗೆ ನಿಲ್ಲಿಸ್ಬಿಟ್ಟ. ಇದು ನಮ್ಮನ್ನೆಲ್ಲ ಬೇರೆ ಕಡೆ ಡೈವರ್ಟ್ ಮಾಡ್ದ ಅಂತ ಅನಿಸ್ತಾ ಇಲ್ವಾ ಅಂತ ದೇವಯಾನಿ ಹೇಳ್ತಾರೆ. ಶ್ರವಣ್, ಅಜ್ಜಿ, ಸಂಗೀತ ಆಗ್ತಾರೆ. ಆಗ ದೇವಯಾನಿ, ಅಜಿತ್ ಆ ಕ್ಷಣದಲ್ಲಿ ಮಾಡಿದ್ದು ನಾನು ನೋಡಿದ್ರೆ ಎಲ್ರಿಗೂ ಯಾವುದೋ ಒಂದು ವಿಷಯ ಗೊತ್ತಾಗ್ಬಾರ್ದು, ಮುಚ್ಚಿಡ್ಬೇಕು ಅಂತ ರೀತಿ ಮಾಡ್ದ ಅಂತ ನಿಮ್ಗೆ ಯಾರಿಗೂ ಅನಿಸ್ತಾನೆ ಇಲ್ವಾ? ಹಾಗಾದ್ರೆ ಅಂತ ವಿಷಯ ಏನಿರ್ಬೋದು? ಮನೆಯವ್ರು ಇರೋರ್ಗೆಲ್ಲರಿಗೂ ದಿಕ್ ತಪ್ಪಿಸ್ತಾ ಇರ್ತಾಳೆ. ಸಮಯಕ್ಕೆ ರಾಮ ಹೇಳ್ತಾರೆ, ವಿಚಾರದ ಬಗ್ಗೆ ಅಷ್ಟೊಂದು ಟೆನ್ಷನ್ ತಗೊಳೋದು ಬೇಡ ದೇವಯಾನಿ, ವಿಷಯನ ಚರ್ಚೆ ಮಾಡುವಷ್ಟು ಅವಶ್ಯಕತೆನೂ ಇಲ್ಲ ಅಂತ ಅನ್ಕೊಂತೀನಿ. ಅಲ್ಲೇ ಕೂತಿದ್ದ ಅಪೇಕ್ಷಾ ಶಾಕ್ ಆಗ್ತಾರೆ. ಇಲ್ಲಿ ನಮ್ಮ ಅಪ್ಪನೂ ಕೂಡ ಭೂಮಿ ಪರನೇ ಆಗ್ಬಿಟ್ರು ಅಂತ ರಾಮ್ ಹೇಳ್ತಾರೆ. ಭುವಿ, ಹುಡುಗಿ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ. ಈ ವಿಷಯದಲ್ಲಿ ನಮ್ಮ ಮಗ ಅಜಿತ್ ಯಾರ ನಮ್ಮ ಹತ್ರ ಸುಳ್ಳು ಹೇಳೋದಿಲ್ಲ, ನಾನು ನಂಬಿದ್ದೀನಿ. ಸಂಗೀತ, ಹೌದು ರೀ, ನನಗೂ ಕೂಡ ಹಾಗೆ ಅನಿಸ್ತಾ ಇದೆ. ಬಾಕಿ ಟೈಮಲ್ಲಿ ನೀವು ಈಗ ಬರುವಂತಹ ಡೌಟ್ಗೆಲ್ಲ ಬುಡ ಏನೂ ಇರೋದಿಲ್ಲ ಅಂತ ಹೇಳ್ತಾ ಇದ್ರೆ ಈ ಕಡೆ ದೇವಯಾನಿ ಕೋಪ ಮಾಡ್ಕೊಂತಾರೆ. ಅಜ್ಜಿ, ನಾವು ಭೂಮಿ ಮತ್ತೆ ಅಜಿತ್ಗೆ ಬಾರ್ದಂತಹ ಪ್ರಶ್ನೆಗಳನ್ನೆಲ್ಲ ಕೇಳಿದೀವಿ, ಇದರಿಂದ ಅವ್ರ ಮನ್ಸಿಗೆ ತುಂಬಾನೇ ಬೇಜಾರಾಗಿರುತ್ತೆ. ಅಲ್ಲೂ ತಂದೆ ಕಳ್ಕೊಂಡಿರುವಂತಹ ಭೂಮಿ ತಾಯಿಗೆ ಹೇಳ್ದೆ ಅಜಿತ್ನ ಮದ್ವೆ ಮಾಡ್ಕೊಂಡು ವಿಚಾರನ ಮುಚ್ಚಿಟ್ಟು ವಿಚಾರನ ಕೋರ್ಟಲ್ಲಿ ಬಹಿರಂಗ ಪಡಿಸಿ ಅವ್ರ ತಾಯಿಗೆ ತುಂಬಾನೇ ಬೇಜಾರಾಗಿರುತ್ತೆ. ಅವ್ರ ತಾಯಿನ ಸಮಾಧಾನ ಮಾಡಿದಂತಹ ಭೂಮಿ ತಾಯಿ ಆಡಿದ ಮಾತುಗಳಿಂದ ಮನ ನೊಂದ್ಕೊಂಡು ಮನೆಗೆ ಬಂದಿದ್ದಾಳೆ. ಎಲ್ಲರೂ ಸೇರ್ಕೊಂಡು ಕೇಳದೇ ಇರೋ ಪ್ರಶ್ನೆಗಳನ್ನೆಲ್ಲ ಕೇಳಿ ಭೂಮಿ ಮನಸ್ಸಿಗೆ ನೋವು ಮಾಡಿದೀರಾ, ಅವಳಿಗೆ ಹೇಗೆ ಸಮಾಧಾನ ಮಾಡಬೇಕು ಅನ್ನೋದನ್ನ ಮಾತ್ರ ಯೋಚನೆ ಮಾಡಬೇಕು ಅಂತ ಅಜ್ಜಿ ಹೇಳ್ತಾರೆ. ತಿಳಿದೋ ತಿಳಿದೇನೋ ಅಜಿತ್ ಮತ್ತೆ ಭೂಮಿ ಮಧ್ಯೆ ತುಂಬಾ ಪ್ರಶ್ನೆಗಳು ಕೇಳಿ ಬೆಂಕಿ ಹೆಚ್ಚಿದ್ದಾಗಿದೆ. ಅಂತ ಬೆಂಕಿನ ಆರಿಸೋ ಪ್ರಯತ್ನನ ನಾವೆಲ್ಲರೂ ಸೇರಿ ಮಾಡ್ಬೇಕು. ಭೂಮಿ ಮುಖದಲ್ಲಿ ಮತ್ತೆ ನಗುನ ನೋಡ್ಬೇಕು. ಅವಳು ಮೊದ್ಲೇಗಿದ್ಲೋ ರೀತಿ ಮನೇಲಿ ನಗ್ನಗ್ತಾ ಓಡಾಡ್ಕೊಂಡಿರೋ ರೀತಿ ನಾವು ಮಾಡ್ಬೇಕು. ಅಜ್ಜಿ ಹೇಳಿದ ಮಾತಿಗೆ ಶ್ರವಣ್ ಅವರು ಸರಿ ಅಂತ ಹೇಳ್ತಾರೆ. ಅಕ್ಕ, ಅಮ್ಮ ಹೇಳ್ತಾ ಇರೋದು ಸರಿ, ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇರೋದು ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ. ನಾವ್ ಈ ರೀತಿ ಮನೆಯವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋದಕ್ಕಿಂತ ಸಮಸ್ಯೆಗೂ ಪರಿಹಾರ ಸಿಗೋದಿಲ್ಲ. ಹೋಗಿ ಭೂಮಿ ಹತ್ರ ಮಾತಾಡಿ ಸ್ವಲ್ಪ ಸಮಾಧಾನ ಮಾಡು ಅಕ್ಕ ಹೇಳಿದ ತಕ್ಷಣ ಈ ಕಡೆ ಸಂಗೀತ ಹೌದು ಅಂತ ಹೇಳ್ತಾರೆ. ನೀನು ಕೂಡ ಇದೇ ಸರಿ ಅಂತ ಹೇಳ್ತಾರೆ. ನಚಿಕೇತ್, ಆಗ್ಲಿಂದ ಅದಕ್ಕೆ ಕಣ್ಣಲ್ಲಿ ಈ ನೀರ್ನೇ ನೋಡೋದಾಗಿದೆ. ಪರಿಸ್ಥಿತಿ ನೋಡಿ ನಾನು ಸಮಾಧಾನ ಮಾಡೋಣ ಅಂತ ಅನ್ಕೊಂಡ್ರೆ ಯಾಕೋ ಗೊತ್ತಿಲ್ಲ, ಅದಕ್ಕೆ ನಾ ಸಮಾಧಾನ ಮಾಡುವಂತ ಧೈರ್ಯ ಬರ್ಲಿಲ್ಲ. ಆದ್ರೂ ಮಾಡಿ ಅವ್ರನ್ನ ಚಿಯರ್ ಅಪ್ ಮಾಡ್ಬೇಕಮ್ಮ. ಅದಕ್ಕೆ ಆ ರೀತಿ ಹತ್ಕೊಂಡು ರೂಮಲ್ಲಿ ಕೂತಿರೋದ್ರಿಂದ ಮನೇಲೆಲ್ಲ ಸಂಕಟ ತುಂಬಿದೆ. ಅದಕ್ಕೇನೆ ಆ ರೀತಿ ಇದ್ರೆ ಮನೇಲಿ ಯಾರಿಗೂ ಖುಷಿ ಇರೋದಿಲ್ಲ. ಇನ್ನೇ ಡಲ್ ಆಗಿದೆ ಅನ್ನೋ ತರ ಫೀಲ್ ಆಗುತ್ತೆ ಅಮ್ಮ ಹೇಳಿದ ತಕ್ಷಣ ಅಲ್ಲೇ ಇರುವಂತಹ ಅಪೇಕ್ಷಾ, ಅಂಜು, ಅಶ್ವಿನಿ ಅವರಿಗೆ ಅಜಿತ್ ಮೇಲೆ ತುಂಬಾನೇ ಕೋಪ ಬರ್ತಾ ಇರುತ್ತೆ.
ಕೋಪ ಮಾಡ್ಕೊಂಡು ಮುಖನ ಆ ಕಡೆ ತಿರ್ಸ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಶ್ರವಣ್ ಯೋಚನೆ ಮಾಡಿ ಹೇಳ್ತಾರೆ, ಒಂದು ಕೆಲಸ ಮಾಡು ನೀನು, ಸತ್ಯಂಗೆ ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಬರೋದಕ್ಕೆ ಹೇಳು, ಅಲ್ಲಿ ನಾನೇ ಏನಾದರೂ ಒಂದು ಪ್ಲಾನ್ ಮಾಡಿ ಭೂಮಿಗೆ ಸಮಾಧಾನ ಆಗೋ ರೀತಿ ಮಾಡೋಣ ಅಂತ ಹೇಳ್ತಾರೆ. ಶ್ರವಣ್ ಮಾತು ಕೇಳಿ ದೇವಯಾನಿ ಕೋಪ ಮಾಡ್ಕೊಂತಾರೆ. ಅಲ್ಲಿ ದೇವಯಾನಿ ಶ್ರವಣ್ಣ ನೋಡ್ತಾ ಇರ್ತಾರೆ. ನಚಿಕೇತ್ ಹೋಗ್ಬಿಟ್ಟು ಶ್ರವಣ್ ಮಾತಿನ ಪ್ರಕಾರ ಸತ್ಯ ಅವರಿಗೆ ಫೋನ್ ಮಾಡ್ತಾರೆ. ಈ ಕಡೆ ಶ್ರವಣ್ ಕೂತಲ್ಲಿಯೇ ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಭೂಮಿ ಕೋರ್ಟ್ ಹಾಲಲ್ಲಿ ತನ್ನ ತಾಯಿ ಬಗ್ಗೆ ಹೇಳಿರುವಂತಹ ಮಾತುಗಳು, ತಂದೆ ತೀರೋದ್ಮೇಲೆ ನನ್ನ ತಾಯಿ ಜೈಲಲ್ಲಿದ್ರು, ನಾನು ಆ ಟೈಮಲ್ಲಿ ಮದುವೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನಮ್ಮಮ್ಮ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ರು, ನನ್ನ ರೀತಿ ಹೇಳಿದ್ರೆ ಅವ್ರಿಗೆ ಎಷ್ಟು ಬೇಜಾರಾಗ್ತಿತ್ತು ಅಂತ ಒಂದೊಂದನ್ನೇ ವಿವರಿಸಿದ ರೀತಿ ಕಥೆನೆಲ್ಲ ನೆನ್ಪು ಮಾಡ್ಕೊಂಡು ಶ್ರವಣ್ ಕಣ್ಣೀರಾಗ್ತಾ ಇರ್ತಾರೆ. ಮುಖನೇ ನೋಡ್ತಾ ಇರೋ ದೇವಯಾನಿ ಕೋಪ ತುಂಬ ಬರುತ್ತೆ. ಸತ್ಯಣ್ಣಗೆ ಫೋನ್ ಮಾಡಿ ನಚಿಕೇತ್, ಸತ್ಯಣ್ಣ ನೀವು ಆದಷ್ಟು ಬೇಗ ಮನೆಗೆ ಬನ್ನಿ ಅಂದಾಗ ಯಾಕೆ ನಚಿಕೇತ್ ಆಯಿತು ಅಂತ ಕೇಳಿದಾಗ ಹಾಲಲ್ಲಿ ನಡೆದಿರೋ ಘಟನೆಯಿಂದ ಅದಕ್ಕೆ ತುಂಬಾ ಅಂದ್ರೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಬಿಟ್ಟು ಆಚೆನೆ ಬಂದಿಲ್ಲ, ಸಮಾಧಾನ ಮಾಡೋ ಶಕ್ತಿ ಆಗ್ಲಿ ಧೈರ್ಯ ಆಗ್ಲಿ ನನ್ನಲ್ಲಿಲ್ಲ. ಅದಕ್ಕೆ ಶ್ರವಣ್ ಮಾವ ಹೇಳಿದ್ರು, ಆದಷ್ಟು ಬೇಗ ಮನೆಗೆ ಬಂದ್ರೆ ಏನಾದ್ರೂ ಒಂದು ಪ್ಲಾನ್ ಮಾಡಿ ಅದಕ್ಕೆ ಸಮಾಧಾನ ಮಾಡಿ ನಗಿಸ್ಬೋದು ಅಂತ, ಅದಕ್ಕೆ ನಾನು ನಿಮಗೆ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ನಚ್ಚಿ ಆಯ್ತು, ನಾನು ಈ ಸರಿ ಈಗಲೇ ಹೊರಡ್ತೀನಿ ಅಂತ ಸತ್ಯಣ್ಣ ಹೇಳ್ತಾರೆ. ನೀ ಅಷ್ಟೊಂದು ನೋವು ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾಳೆ ಅಂದ್ರೆ ನಾನು ಈಗಲೇ ಹೊರಟು ಬರ್ತೀನಿ ಅಂತ ಸತ್ಯಣ್ಣ ಹೇಳ್ತಾರೆ. ಭೂಮಿ ರೂಮಿಗೆ ಅಜಿತ್ ಬರ್ತಾರೆ. ಭೂಮಿ ತನ್ನ ತಾಯಿ ಬಗ್ಗೆ ಯೋಚನೆ ಮಾಡ್ಕೊಂಡು ಅಳ್ತಾ ಇರ್ತಾರೆ. ನಿನಗೆ ಅಷ್ಟೊಂದು ದೂರವಾಗ್ಬಿಟ್ನ ಮಗಳೇ, ಮಾತು ನನ್ನನ್ನು ಮದುವೆ ಕರೀಲಿಲ್ವಲ್ಲ ಅನ್ನೋ ಒಂದು ಮಾತು ನಾನು ನೆನ್ಪು ಮಾಡಿಕೊಂಡು ಭೂಮಿ ಕಣ್ಣೀರಾಗ್ತಾ ಇರ್ತಾರೆ. ಭಾಗ್ಯಮ್ಮರು ಇನ್ನೊಂದು ಮಾತು ಕೂಡ ಹೇಳಿರ್ತಾರೆ, ನಿನ್ನ ಎತ್ತು ತಾಯಿ ನಾನಲ್ಲ, ನಿನ್ನ 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಸಾಕಿ ಸಲಹಿ ನಿನ್ನನ್ನು 3 ವರ್ಷದ ಮಗು ಮಾಡಿ ನೀನು ಕಾಡಲ್ಲಿ ನಿಮ್ಮ ಅಪ್ಪನ ಕೈಗೆ ಸಿಕ್ತೆ, ನಿನ್ನನ್ನು ನಾವು ಕರ್ಕೊಂಬಂದು ಸಾಕಿರೋದು ಅಂದ್ಬಿಟ್ಟು ನೀನು ಎತ್ತು ತಾಯಿ ಬಗ್ಗೆ ಗಮನ ಬಿಡಬಾರ್ದಮ್ಮ. ಯಾವಾಗ ಯಾವ ಕಷ್ಟ ಇತ್ತೋ ಏನ್ ಪರಿಸ್ಥಿತಿ ಇತ್ತೋ ಅದಕ್ಕೆ ಕಾಡಲ್ಲಿ ನಿಮ್ಮ ಅಪ್ಪನ ಕೈಗೆ ಒಪ್ಸಿದ್ರು. ಈಗೂ ಮಗಳು ಬೇಕು ಅನ್ನೋ ಆಸೆ ಇರುತ್ತಲ್ವಾ, ಈ ರೀತಿ ನಿನಗೆ ನಿನ್ನ ಎತ್ತರ್ನ ಹುಡುಕ್ಬೇಕು ಅಂತ ಹೇಗೆ ನಿನ್ನ ತಾಯಿ ತಂದೆ ಅವಶ್ಯಕತೆ ಇದೆಯೋ ಹಾಗೆ ನಿನ್ನ ಎತ್ತವರಿಗೂ ಅವ್ರ ಮಗಳ ಅವಶ್ಯಕತೆ ಇದ್ದೇ ಇರುತ್ತೆ ನೆನ್ಪು ಮಾಡ್ಕೊಂಡು ಭೂಮಿ ಅಳ್ತಾ ಇರ್ತಾರೆ. ಆಗ ಭೂಮಿ, ನನ್ನ ಎತ್ತ ತಂದೆ ತಾಯಿನೂ ಸಹ ನನ್ನ ಪಾಲಿಗಿಲ್ಲ, ಅವರು ತಂದೆ ತಾಯಿನೂ ಸಹ ನನ್ನ ಪಾಲಿಗಿಲ್ಲ, ನಾನೇ ಪ್ರೀತಿಸ್ತಿದ್ದಂತಹ ನನ್ನ ತಂದೆ ತಾಯಿನೂ ನಾನು ಕಳ್ಕೊಂಡ್ಬಿಟ್ಟೆ, ಮುಂದೆ ಕೊಲೆ ಆದ್ರೆ ನಮ್ಮ ತಾಯಿ ಜೈಲಲ್ಲಿದ್ದಾರೆ, ನನ್ನ ಕಷ್ಟನ ಯಾರ ಹತ್ರ ಹೇಳ್ಕೊಳ್ಳಿ, ಎಲ್ಲ ಪರಿಸ್ಥಿತಿಗೆ ಅನುಗುಣವಾಗಿ ಮಾತಾಡ್ತಾರೆ. ಸಾಹೇಬ್ರು ಅವ್ರ ಪರಿಸ್ಥಿತಿ ಬಗ್ಗೆನೇ ಯೋಚನೆ ಮಾಡ್ತಾರೆ ಹೊರತು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೋದಿಲ್ಲ. ತುಂಬಾ ಭಾವುಕಳಾಗಿ ಭೂಮಿ ಹೇಳ್ತಾ ಇರ್ತಾಳೆ. ಅಜಿತ್ ಭೂಮಿ ಮುಖನ ನೋಡ್ಬಿಟ್ಟು ಭೂಮಿಗೆ ಬೈದಿರುವಂತಹ ಸಂದರ್ಭನೆಲ್ಲ ನೆನ್ಪು ಮಾಡ್ಕೊಂತಾರೆ. ನಾನು ಈ ರೀತಿ ಎಲ್ಲ ಬೈಬಾರ್ದಾಗಿತ್ತು, ಈ ರೀತಿ ಬೈದಿರೋದಕ್ಕೆ ಭೂಮಿಗೆ ತುಂಬಾನೇ ಬೇಜಾರಾಗಿದೆ. ತಾಯಿ ಬಗ್ಗೆ ಅವರು ಯೋಚನೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಾನು ಆ ರೀತಿ ಹೇಳ್ಬಾರ್ದಾಗಿತ್ತು, ಹೇಳ್ಬೇಕಾದಂತಹ ಅನಿವಾರ್ಯತೆ ಇತ್ತು. ನಾನು ಆ ರೀತಿ ಕೋಪ ಮಾಡ್ಕೊಂಡು ಹೇಳಿಲ್ಲ ಅಂದಿದ್ದಿದ್ರೆ ಕಾಂಟ್ಯಾಕ್ಟ್ ಮದುವೆ ವಿಚಾರನ ಯಾವಾಗಲಾದರೂ ಬಾಯಿ ಬಿಟ್ಬಿಡೋಳು. ನಮ್ಮ ಮನೆ ಪರಿಸ್ಥಿತಿ, ನಮ್ಮ ಮನೆಯವರೆಲ್ಲರ ವಾತಾವರಣ ಹೇಗಿರ್ತಿತ್ತು ಅಂತ ಅಜಿತ್ ಯೋಚನೆ ಮಾಡ್ತಾ ಇರ್ತಾರೆ. ಭೂಮಿ ಭೂಮಿ ಅಂತ ಅಜಿತ್ ಕರೆದಾಗ ಕಣ್ಣೀರ್ನ ಒರೆಸ್ಕೊಂಡು, ಹೇಳಿ ಸಾಹೇಬ್ರೆ, ಈ ರೀತಿ ನೀನು ಕೋಪ ಮಾಡ್ಕೊಂಡು ಅಳ್ತಾ ಕೂತಿರೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ, ಭೂಮಿ ಕೆಳಗಡೆ ಹೋಗೋಣ ಅಂತ ಕರೆದಾಗ ಸಾಹೇಬ್ರೆ ನಾನು ಎಲ್ಲಿಗೂ ಬರೋದಿಲ್ಲ ಅಂತ ಭೂಮಿಯವ್ರು ಹೇಳ್ತಾರೆ. ಸಮಾಧಾನ ಮಾಡಿದ್ರು ಭೂಮಿ ಸಮಾಧಾನ ಆಗ್ತಾ ಇರಲ್ಲ. ಅಜಿತ್, ನೋಡು ಭೂಮಿ, ನಾನು ಮಾತಾಡಿದ ತಪ್ಪಾಯ್ತು, ಸಡನ್ ಆಗಿ ಎಲ್ಲರ ಮುಂದೆನೂ ಸತ್ಯ ಹೇಳೋದಕ್ಕೆ ಅಂತ ಆಗ್ತಿದ್ದಲ್ಲ, ಅದು ತಪ್ಪು ತಾನೆ? ಏನಾದ್ರೂ ಸತ್ಯ ಹೇಳಿದಿದ್ರೆ ಇಷ್ಟೊತ್ತಿಗೆ ಯಾರ್ಯಾರ ಪರಿಸ್ಥಿತಿ ಹೆಂಗಿರ್ತಿತ್ತು ಅಂತ ಸ್ವಲ್ಪ ಯೋಚನೆ ಮಾಡು. ಆಗಷ್ಟೇ ನಮ್ಮ ಮನೆಯವರು ಎಲ್ಲರೂ ಪ್ರೀತಿಯಿಂದ ನಿನ್ನ ನನ್ನ ಮನೆ ಸೊಸೆ ಅಂತ ಒಬ್ಬೊಬ್ರೆ ಒಪ್ಕೊಂತಾ ಇದ್ದಾರೆ. ಸತ್ಯ ಹೇಳಿ ಅಂಜನ ಏನಾದ್ರು ತಪ್ಪು ತಿಳ್ಕೊಂಡು ಮನೆಯವರೆಲ್ಲ ನಿನ್ ಪಾಲಿಗೆ ಇಲ್ಲ ಅನ್ನೋ ಥರ ಆಗ್ತಾ ಇತ್ತು. ನಾ ಅಷ್ಟು ಪ್ರೀತಿ ಮಾಡುವಂತಹ ನನ್ನ ತಾಯಿಗೆ ಏನಾದ್ರೂ ಸತ್ಯ ಹೇಳಿದ್ರೆ ಅವರು ಎದೆ ಹೊಡ್ಕೊಂಡ್ಬಿಡ್ತಾ ಇದ್ರು ಭೂಮಿ. ಎಲ್ಲ ನೀನ್ ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ ಭೂಮಿ? ಇದನ್ನೆಲ್ಲ ಅರ್ಥ ಮಾಡ್ಕೋ ಭೂಮಿ. ಇಟ್ಟು ಭೂಮಿ, ನನ್ನ ಮಾತಿಂದ ನಿನ್ಗೇನಾದ್ರೂ ನೋವಾಗಿದ್ರೆ ಇಟ್ಟು ಕ್ಷಮಿಸು ಭೂಮಿ. ಬಾ ಭೂಮಿ, ಗೋಸ್ಕರ ಮನೆಯವರೆಲ್ಲರೂ ಸಹ ಕೆಳಗಡೆ ಕಾಯ್ತಾ ಇದ್ದಾರೆ, ಬಾ ಭೂಮಿ ಅಂತ ಅಜಿತ್ ಹೇಳಿದಾಗ, ಯಾವ ಮುಖ ಇಟ್ಕೊಂಡ್ ಕೆಳಗಡೆ ಬರ್ಲಿ ಸಾಹೇಬ್ರೆ? ಕಾಂಟ್ರಾಕ್ಟ್ ಮದುವೆಯಿಂದ ನನ್ನ ಜೀವನನೇ ಹಾಳಾಗೋಯ್ತು. ನಾನ್ ಕೆಳಗಡೆ ಬಂದಾಗ ಶ್ರವಣ್ ಸಾಹೇಬ್ರು ಮುಖ, ಅತ್ತೆ ಮುಖ, ಅಜ್ಜಿ ಮುಖ ಅಂತ ಇದ್ರೆ ನಾನೇನ್ ತಪ್ಪು ಮಾಡ್ತಾ ಇದ್ದೀನಿ ಅನ್ನೋ ಭಾವನೆ ಇದು ಕಾಡ್ತಾ ಇರುತ್ತೆ ಸಾಹೇಬ್ರೆ. ಇಟ್ಟು ಸಾಹೇಬ್ರೆ, ನನ್ನನ್ನ ನನ್ನ ಪಾಡಿಗೆ ಇರೋದಕ್ಕೆ ಬಿಟ್ಬಿಡಿ ಭೂಮಿ ಹೇಳ್ತಾಳೆ. ಸತ್ಯಣ್ಣ ಮನೆಗ್ ಬರ್ತಾರೆ. ಆಗ ಶ್ರವಣ್ ಅವರು ಏನಾದ್ರೂ ಮಾಡಿ ಭೂಮಿನ ನಗಿಸ್ಬೇಕು, ಚಿಂತೆಯಿಂದ ಹೊರಗಡೆ ಕರ್ಕೊಂಡ್ಬರ್ಬೇಕು ಅಂತ ಯೋಚನೆ ಮಾಡಿರ್ತಾರೆ. ಶ್ರವಣ್, ನಚಿಕೇತು, ಸತ್ಯಣ್ಣ ಅವರೆಲ್ಲರೂ ಒಂದೊಂದು ಕಾಸ್ಟ್ಯೂಮ್ನ ಹಾಕೊಂಡು ನಗು ನಗು ಅನ್ನೋ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾರೆ. ಖುಷಿಯಿಂದ ಮನೆಯವರೆಲ್ಲರೂ ಸೇರ್ಕೊಂಡು ಭೂಮಿನ ನಗ್ಸೋ ಅಂತ ಪ್ಲಾನ್ ಮಾಡ್ತಾರೆ. ಇನ್ನು ಸಹ ಭೂಮಿ ಮನಸ್ಸಲ್ಲಿರೋ ದುಃಖ ಎಲ್ಲ ಮಾಯ ಆಗ್ಲಿ ಅಂತ ಹೇಳ್ಬಿಟ್ಟು, ಈ ನಗ್ಲಿ ಅಂತ ಹೇಳ್ಬಿಟ್ಟು ಅಜ್ಜಿನೂ ಕೂಡ ಡ್ಯಾನ್ಸ್ ಮಾಡ್ತಾರೆ. ಗೀತ ಕೂಡ ತನ್ನ ಸೊಸೆಗೋಸ್ಕರ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಗೀತ್ ಮತ್ತೆ ಸತ್ಯ ಮಾಡೋ ಡ್ಯಾನ್ಸ್ಗೆ ಭೂಮಿ ನಕ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.